ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನೆಲ್ಗೆ ಸ್ವಾಗತ. ಜಗತ್ತಿನ ದೊಡ್ಡಣ್ಣ ಅಂತ ಕರೆಸಿಕೊಳ್ಳುವ ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಭಾರತಕ್ಕೆ ಒಂದು ದೊಡ್ಡ ಶಾಕ್ ಅನ್ನ ಕೊಟ್ಟಿದ್ರು. ನಮ್ಮ ದೇಶದ ಆರ್ಥಿಕತೆಯ ಮೇಲೆ ಒಂದು ರೀತಿ ಸರ್ಜಿಕಲ್ ಸ್ಟ್ರೈಕ್ ಮಾಡಿದ ಹಾಗೆ ಆಗಿತ್ತು ಆ ಘಟನೆ. ನಮ್ಮ ಸಾವಿರಾರು ಕೋಟಿ ರೂಪಾಯಿಗಳ ವ್ಯಾಪಾರಕ್ಕೆ ಕತ್ತರಿ ಹಾಕುವಂತಹ ನಿರ್ಧಾರ ಅದು. ಭಾರತದ ಕೈ ಕಟ್ಟಿ ಹಾಕಬಹುದು, ನಮ್ಮನ್ನ ಆಟ ಆಡಿಸಬಹುದು ಅಂತ ಅವರು ಅಂದ್ಕೊಂಡಿದ್ರು. ಆದ್ರೆ ಭಾರತ ಸುಮ್ಮನೆ ಕೂರ್ಲಿಲ್ಲ. ತೆರೆ ಮರೆಯಲೇ ಒಂದು ಬಹುದೊಡ್ಡ ಮಾಸ್ಟರ್ ಪ್ಲಾನ್ ರೆಡಿ ಆಗ್ತಾಗಿತ್ತು. ಟ್ರಂಪ್ ಅವರ ಆಟಕ್ಕೆ, ಅವರ ಲೆಕ್ಕಾಚಾರಕ್ಕೆ ತಕ್ಕ ಉತ್ತರ ಕೊಡುವಂತಹ ಒಂದು ತಂತ್ರ. ಅಷ್ಟಕ್ಕೂ ಏನಿದು ಅಮೆರಿಕದ ಪ್ಲಾನ್, ಅದಕ್ಕೆ ಭಾರತ ಕೊಟ್ಟ ತಿರುಗೇಟಾದ್ರೂ ಏನು, ಇಡೀ ಯೋಜನೆಯನ್ನ ಹೇಗೆ ಹಂತ ಹಂತವಾಗಿ ಕಾರ್ಯರೂಪಕ್ಕೆ ತರಲಾಯಿತು? ಬನ್ನಿ ಇವತ್ತಿನ ಈ ವಿಡಿಯೋದಲ್ಲಿ ಇದರ ಸಂಪೂರ್ಣ ಚಿತ್ರಣವನ್ನ ನೋಡೋಣ. ಈ ಕಥೆಯನ್ನ ನೀವು ಪೂರ್ತಿಯಾಗಿ ಕೇಳಿದ್ರೆ ನಮ್ಮ ದೇಶದ ಶಕ್ತಿ ಏನೆಂಬುದು ನಿಮಗೆ ಅರ್ಥವಾಗುತ್ತೆ. ಅದಕ್ಕೂ ಮುಂಚೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಐಕಾನ್ ಅನ್ನ ಕ್ಲಿಕ್ ಮಾಡಿ. ಸ್ನೇಹಿತರೆ, ಮೊದಲಿಗೆ ನಾವು ಸಮಸ್ಯೆಯ ಮೂಲಕ್ಕೆ ಹೋಗೋಣ. ಡೊನಾಲ್ಡ್ ಟ್ರಂಪ್ ಅವರದ್ದು ಒಂದು ಪಾಲಿಸಿ ಇದೆ, ಅಮೆರಿಕಾ ಫಸ್ಟ್. ಅಂದ್ರೆ ಎಲ್ಲದರಲ್ಲೂ ಅಮೆರಿಕಾಗೆ ಮೊದಲ ಆದ್ಯತೆಯನ್ನ ನೀಡಬೇಕು ಅಂತ. ಈ ನೀತಿಯ ಅಡಿಯಲ್ಲಿ ಅವರು ಬೇರೆ ದೇಶಗಳಿಂದ ಅಮೆರಿಕಾಗೆ ಬರುವ ವಸ್ತುಗಳ ಮೇಲೆ ಭಾರೀ ಪ್ರಮಾಣದ ಟ್ಯಾರಿಫ್ ಅಥವಾ ಆಮದು ಸುಂಕವನ್ನ ವಿಧಿಸಲು ಶುರು ಮಾಡಿದ್ರು. ಹಾಗಂದ್ರೆ ಏನು? ತುಂಬಾ ಸಿಂಪಲ್ ಸ್ನೇಹಿತರೆ. ಈಗ ಭಾರತದಿಂದ ಒಂದು ವಸ್ತು, ಉದಾಹರಣೆಗೆ ಒಂದು ಸ್ಟೀಲ್ ಪೈಪ್ ಅಮೆರಿಕಾಗೆ ರಫ್ತಾಗುತ್ತೆ ಅಂದ್ಕೊಳ್ಳಿ. ಅದರ ಬೆಲೆ 100 ರೂಪಾಯಿ ಇದ್ರೆ ಟ್ರಂಪ್ ಸರ್ಕಾರ ಅದರ ಮೇಲೆ 25% ಟ್ಯಾರಿಫ್ ಅನ್ನ ಹಾಕುತ್ತೆ. ಅಂದ್ರೆ ಅಮೆರಿಕದ ಮಾರುಕಟ್ಟೆಯಲ್ಲಿ ಅದರ ಬೆಲೆ 125 ರೂಪಾಯಿ ಆಗುತ್ತೆ. ಇದೇ ಸಮಯದಲ್ಲಿ ಅಮೆರಿಕದಲ್ಲೇ ತಯಾರಾದ ಸ್ಟೀಲ್ ಪೈಪ್ 110 ರೂಪಾಯಿಗೆ ಸಿಕ್ಕರೆ ಜನ ಯಾವುದನ್ನ ಕೊಂಡ್ಕೊಳ್ತಾರೆ? ಖಂಡಿತ ಅಮೆರಿಕದ ಪೈಪನ್ನೇ ತಾನೆ. ಇದರಿಂದ ಏನಾಗುತ್ತೆ ಅಂದ್ರೆ ಭಾರತದಂತಹ ದೇಶಗಳ ವಸ್ತುಗಳು ಅಮೆರಿಕದಲ್ಲಿ ದುಬಾರಿಯಾಗಿ ನಮ್ಮ ರಫ್ತು ವಹಿವಾಟಿಗೆ ದೊಡ್ಡ ಹೊಡೆತ ಬಿತ್ತು. ಇದರಿಂದ ಭಾರತಕ್ಕೆ ಸುಮಾರು $40 ಬಿಲಿಯನ್ ಅಂದ್ರೆ ಸಾವಿರಾರು ಕೋಟಿ ರೂಪಾಯಿಗಳ ನಷ್ಟವಾಗುವ ಭೀತಿ ಎದುರಾಗಿತ್ತು. ಇದು ಕೇವಲ ಹಣದ ಪ್ರಶ್ನೆ ಆಗಿರಲಿಲ್ಲ, ಬದಲಾಗಿ ಭಾರತದ ಸ್ವಾಭಿಮಾನದ ಪ್ರಶ್ನೆಯಾಗಿತ್ತು. ನಾವು ಹೇಳಿದ ಹಾಗೆ ನೀವು ಕೇಳಲೇಬೇಕು, ನಮ್ಮ ಮಾರುಕಟ್ಟೆ ನಿಮಗೆ ಬೇಕೇ ಬೇಕು ಎಂಬ ಅಹಂಕಾರದ ಸಂದೇಶವನ್ನ ಟ್ರಂಪ್ ಜಗತ್ತಿಗೆ ಸಾರಿದ್ರು. ಇದೇ ಸಮಯದಲ್ಲಿ ಭಾರತದ ಆರ್ಥಿಕತೆಯ ವೇಗ ಕೂಡ ಸ್ವಲ್ಪ ನಿಧಾನವಾಗಿತ್ತು. ಒಂದೆಡೆ ದೇಶದೊಳಗಿನ ಆರ್ಥಿಕ ಸವಾಲುಗಳು, ಇನ್ನೊಂದೆಡೆ ಟ್ರಂಪ್ ಅವರ ಈ ಟ್ಯಾರಿಫ್ ದಾಳಿ. ಭಾರತ ನಿಜಕ್ಕೂ ಒಂದು ಸಂಕಷ್ಟದ ಪರಿಸ್ಥಿತಿಯಲ್ಲಿತ್ತು. ಈಗ ಭಾರತ ಸರ್ಕಾರದ ಮುಂದೆ ಎರಡು ದಾರಿಗಳಿದ್ವು. ಒಂದು, ಅಮೆರಿಕದ ಮೇಲೆ ನಾವು ಕೂಡ ಟ್ಯಾರಿಫ್ ಅನ್ನ ಹಾಕಿ ನೇರವಾಗಿ ವ್ಯಾಪಾರ ಯುದ್ಧಕ್ಕೆ ಇಳಿಯೋದು. ಇನ್ನು ಎರಡನೇದು, ಜಗಳ ಮಾಡೋಕ್ಕಿಂತ ಹೆಚ್ಚಾಗಿ ನಮ್ಮನ್ನೇ ನಾವು ಬಲಿಷ್ಠ ಮಾಡ್ಕೊಳ್ಳೋದು, ನಮ್ಮ ಆಂತರಿಕ ಶಕ್ತಿಯನ್ನೇ ಹೆಚ್ಚಿಸ್ಕೊಳ್ಳೋದು. ಮೋದಿ ಸರ್ಕಾರ ಈ ಎರಡನೇ ದಾರಿಯನ್ನೇ ಆರಿಸ್ಕೊಳ್ತು. ಆದ್ರೆ ಹೇಗೆ? ಅವರು ಆಡಿದ ಆಟ ಇಡೀ ಜಗತ್ತನ್ನೇ ಚಕಿತಗೊಳಿಸ್ತು. ಇಲ್ಲಿಗೆ ಕತೆಗೆ ಒಂದು ದೊಡ್ಡ ಟ್ವಿಸ್ಟ್ ಸಿಕ್ಕಿದ್ದು. ಸರ್ಕಾರ ಒಂದು ದೊಡ್ಡ ಘೋಷಣೆಯನ್ನ ಮಾಡ್ತು, GST ಬಚತ್ ಉತ್ಸವ. ಏನಿದು GST ಬಚತ್ ಉತ್ಸವ ಅಂದ್ರೆ, ಸರ್ಕಾರ ದೇಶದ ಜನರ ದಿನನಿತ್ಯದ ಬಳಕೆಯ ಸುಮಾರು 375ಕ್ಕೂ ಹೆಚ್ಚು ವಸ್ತುಗಳ ಮೇಲಿನ GST ಅಂದ್ರೆ ಸರಕು ಮತ್ತು ಸೇವಾ ತೆರಿಗೆಯನ್ನ ಭಾರಿ ಪ್ರಮಾಣದಲ್ಲಿ ಕಡಿತಗೊಳಿಸ್ತು. ನಿಮ್ಮ ಅಡಿಗೆ ಮನೆಯಲ್ಲಿ ಬಳಸುವಂತಹ ಡೈರಿ ಪ್ರಾಡಕ್ಟ್ಗಳಿಂದ ಹಿಡಿದು ನೀವು ಕೂರುವ ಸೋಫಾ, ನೋಡುವ ಟಿವಿ, ಬಳಸುವ ಎಸಿ, ಓಡಾಡುವ ಕಾರು, ಬೈಕ್, ನೀವು ಹೋಗುವ ಹೋಟೆಲ್ ರೂಮ್ಗಳು, ನೋಡುವ ಸಿನಿಮಾ ಟಿಕೆಟ್ವರೆಗೂ ಎಲ್ಲದರ ಬೆಲೆ ಗಣನೀಯವಾಗಿ ಇಳಿತು. ಉದಾಹರಣೆಗೆ ಅಮೂಲ್ ಕಂಪನಿ ಒಂದೇ ದಿನದಲ್ಲಿ ತನ್ನ 700 ಉತ್ಪನ್ನಗಳ ಬೆಲೆಯನ್ನ ಕಡಿಮೆ ಮಾಡ್ತು. ಟಾಟಾ, ಮಹೀಂದ್ರ, ಮಾರುತಿಯಂತಹ ಕಂಪನಿಗಳು ತಮ್ಮ ಕಾರುಗಳ ಬೆಲೆಯಲ್ಲಿ ಲಕ್ಷಾಂತರ ರೂಪಾಯಿಗಳ ಇಳಿಕೆಯನ್ನ ಘೋಷಣೆ ಮಾಡಿದ್ವು. ಇನ್ನು 1000 ರೂಪಾಯಿಗಿಂತ ಕಡಿಮೆ ಬಾಡಿಗೆಯ ಹೋಟೆಲ್ ರೂಮ್ಗಳಿಗೆ ಸಂಪೂರ್ಣ ತೆರಿಗೆ ವಿನಾಯಿತಿಯನ್ನ ನೀಡಲಾಯಿತು. ಇದು ಜನಸಾಮಾನ್ಯರಿಗೆ ಸಿಕ್ಕ ದೊಡ್ಡ ಸಿಹಿ ಸುದ್ದಿ ಸ್ನೇಹಿತರೆ. ಆದರೆ ಇದರ ಹಿಂದಿದ್ದ ಅಸಲಿ ತಂತ್ರ ಬೇರೆನೆಗಿತ್ತು. ಇದು ಕೇವಲ ಜನರಿಗೆ ಖುಷಿ ಕೊಡುವ ನಿರ್ಧಾರವಾಗಿರಲಿಲ್ಲ. ಇದು ಟ್ರಂಪ್ಗೆ ಕೊಟ್ಟ ಅತ್ಯಂತ ಸೂಕ್ಷ್ಮ ಮತ್ತು ಬುದ್ಧಿವಂತಿಕೆಯ ಉತ್ತರವಾಗಿತ್ತು. ಸರಿ, ತೆರಿಗೆ ಕಡಿಮೆ ಮಾಡಿದ್ದಕ್ಕೂ ಟ್ರಂಪ್ಗೆ ಉತ್ತರ ಕೊಟ್ಟಿದ್ದಕ್ಕೂ ಏನು ಸಂಬಂಧ ಅಂತ ನೀವು ಕೇಳಬಹುದು. ಇಲ್ಲಿದೆ ನೋಡಿ ಅಸಲಿಯಾಟ. ಸರ್ಕಾರ ತೆರಿಗೆಯನ್ನ ಕಡಿಮೆ ಮಾಡಿದಾಗ ಏನಾಗುತ್ತೇಳಿ? ವಸ್ತುಗಳ ಬೆಲೆ ಇಳಿಕೆ ಆಗುತ್ತೆ. ಬೆಲೆ ಇಳಿದಾಗ ಜನ ಏನು ಮಾಡ್ತಾರೆ? ಸಹಜವಾಗಿಯೇ ಹೆಚ್ಚು ಖರೀದಿಯನ್ನ ಮಾಡ್ತಾರೆ. ಅರೆ, ಕಾರಿನ ಬೆಲೆ 1 ಲಕ್ಷ ಕಡಿಮೆ ಆಗಿದೆಯಲ್ಲ, ಈಗಲೇ ತಗೊಂಡು ಬಿಡೋಣ ಅಂತ ಯೋಚಿಸ್ತಾರೆ. ಇದರಿಂದ ಮಾರುಕಟ್ಟೆಯಲ್ಲಿ ವಸ್ತುಗಳಿಗೆ ಬೇಡಿಕೆ ಸೃಷ್ಟಿಯಾಗುತ್ತೆ. ಬೇಡಿಕೆ ಹೆಚ್ಚಾದಾಗ ಅದನ್ನ ಪೂರೈಸಲು ಕಂಪನಿಗಳು ಹೆಚ್ಚು ಉತ್ಪಾದನೆಯನ್ನ ಮಾಡಬೇಕಾಗತ್ತೆ. ಹೆಚ್ಚು ಉತ್ಪಾದನೆಗೆ ಹೆಚ್ಚು ಜನ ಬೇಕಾಗುತ್ತೆ. ಅಂದ್ರೆ ಹೊಸ ಉದ್ಯೋಗಗಳು ಸೃಷ್ಟಿಯಾಗ್ತವೆ. ಜನರಿಗೆ ಉದ್ಯೋಗ ಸಿಕ್ಕರೆ ಅವರ ಕೈಯಲ್ಲಿ ಹಣ ಓಡಾಡುತ್ತೆ, ಅವರು ಅದನ್ನ ಮತ್ತೆ ಖರ್ಚು ಮಾಡ್ತಾರೆ. ಹೀಗೆ ಆರ್ಥಿಕತೆ ಒಂದು ಹೊಸ ಚೈತನ್ಯದೊಂದಿಗೆ ವೇಗವಾಗಿ ಚಲಿಸಲು ಶುರುವಾಗುತ್ತೆ. ಸರ್ಕಾರದ ಖಜಾನೆಯ ಲೆಕ್ಕಾಚಾರ ಏನು ಅಂತ ನೋಡೋದಾದ್ರೆ, ತೆರಿಗೆ ಕಡಿಮೆ ಮಾಡಿದ್ರೆ ಸರ್ಕಾರದ ಬೊಕ್ಕಸಕ್ಕೆ ಬರುವ ಆದಾಯ ಕಡಿಮೆಯಾಗುತ್ತೆ. SBI research ಪ್ರಕಾರ ಇದರಿಂದ ಸರ್ಕಾರಕ್ಕೆ ವಾರ್ಷಿಕವಾಗಿ ಸುಮಾರು 85,000 ಕೋಟಿ ರೂಪಾಯಿಗಳಷ್ಟು ಆದಾಯ ನಷ್ಟವಾಗಬಹುದು ಅಂತ ಅಂದಾಜಿಸಲಾಗಿತ್ತು. ಆದರೆ ಸರ್ಕಾರದ ದೂರದೃಷ್ಟಿ ಬೇರೆನೇಗಿತ್ತು. ಜನರ ಕೈಯಲ್ಲಿ ಉಳಿಯುವ ಆ 85,000 ಕೋಟಿ ರೂಪಾಯಿ ಮಾರುಕಟ್ಟೆಗೆ ಬಂದು ಖರ್ಚಾದಾಗ ಅದು ಸೃಷ್ಟಿಸುವ ಆರ್ಥಿಕ ಚಟುವಟಿಕೆ ಅದಕ್ಕಿಂತಲೂ ಹಲವು ಪಟ್ಟು ದೊಡ್ಡದಾಗಿರುತ್ತೆ. ಇದು ಆರ್ಥಿಕತೆಯನ್ನ ನಿಧಾನಗತಿಯಿಂದ ಹೊರತಂದು ವೇಗ ನೀಡುವ ಒಂದು ಬೂಸ್ಟರ್ ಡೋಸ್ನಂತೆ ಕೆಲಸವನ್ನ ಮಾಡುತ್ತೆ. GST ಕಡಿತದ ಘೋಷಣೆಯ ಜೊತೆ ಜೊತೆಗೆ ಪ್ರಧಾನಿ ಮೋದಿಯವರು ದೇಶದ ಜನರಿಗೆ ಮತ್ತೊಂದು ಮಹತ್ವದ ಕರೆಯನ್ನ ಕೊಟ್ಟರು. ಅದೇ ಸ್ವದೇಶಿ ಮಂತ್ರ. ನಾವು ಭಾರತದಲ್ಲೇ ತಯಾರಾದ ವಸ್ತುಗಳನ್ನ ಕೊಳ್ಳೋಣ, ನಮ್ಮ ದೇಶದ ಉದ್ಯಮಗಳನ್ನ ಬೆಳೆಸೋಣ, ಆತ್ಮನಿರ್ಭರ ಭಾರತವನ್ನ ಕಟ್ಟೋಣ ಅಂತ ಅವರು ಕರೆಯನ್ನ ನೀಡಿದ್ರು. ಈಗ ಈ ಇಡೀ ಚಿತ್ರಣದ ಚುಕ್ಕಿಗಳನ್ನ ಜೋಡಿಸಿ ನೋಡಿ. ಅಮೆರಿಕ ಏನು ಮಾಡಲು ಹೊರಟಿತ್ತು? ತಮ್ಮ ವಸ್ತುಗಳನ್ನ ಭಾರತದ ಮಾರುಕಟ್ಟೆಯಲ್ಲಿ ಮಾರಲು ನಮ್ಮ ಮೇಲೆ ಒತ್ತಡವನ್ನ ಹೇರ್ತಾಗಿತ್ತು. ಅದಕ್ಕೆ ಭಾರತ ಕೊಟ್ಟ ಉತ್ತರವೇನೇಳಿ? ನಿಮ್ಮ ವಸ್ತುಗಳು ನಮಗೆ ಬೇಕಾಗಿಲ್ಲ, ನಾವು ನಮ್ಮ ದೇಶದ ವಸ್ತುಗಳನ್ನೇ ಬಳಕೆ ಮಾಡ್ತೇವೆ. ನಿಮ್ಮ ಟ್ಯಾರಿಫ್ನಿಂದ ನಮ್ಮ ರಫ್ತಿಗೆ ಹೊಡೆತ ಕೊಟ್ರೆ ನಾವು ನಮ್ಮ ಆಂತರಿಕ ಮಾರುಕಟ್ಟೆಯನ್ನೇ ಎಷ್ಟು ಬೃಹತ್ತಾಗಿ ಬೆಳೆಸಿಕೊಳ್ತೇವೆ ಅಂದ್ರೆ ನಮಗೆ ನಿಮ್ಮ ಅವಶ್ಯಕತೆಗೆ ಇರೋದಿಲ್ಲ.
ಇದು ಅತ್ಯಂತ ಚಾಣಾಕ್ಷ ನಡೆ ಸ್ನೇಹಿತರೆ. ನಾವು ನೇರವಾಗಿ ಅಮೆರಿಕದ ವಸ್ತುಗಳನ್ನ ಬಹಿಷ್ಕರಿಸಿ ಅಂತ ಹೇಳಲೇ ಇಲ್ಲ. ಹಾಗೆ ಹೇಳಿದ್ರೆ ಅದು ನೇರ ವ್ಯಾಪಾರ ಯುದ್ಧಕ್ಕೆ ಕಾರಣವಾಗ್ತಿತ್ತೇನೋ. ಬದಲಾಗಿ ಸ್ವದೇಶಿ ವಸ್ತುಗಳನ್ನ ಅಪ್ಪಿಕೊಳ್ಳಿ ಅಂತ ಸಕಾರಾತ್ಮಕವಾಗಿ ಹೇಳಲಾಯ್ತು. ಸಂದೇಶ ಒಂದೇ, ಆದರೆ ಹೇಳಿದ ರೀತಿ ಬೇರೆ. ಇದು 1905ರಲ್ಲಿ ಬ್ರಿಟಿಷರ ವಿರುದ್ಧ ಬಂಗಾಳ ವಿಭಜನೆ ಸಮಯದಲ್ಲಿ ಹುಟ್ಟಿಕೊಂಡ ಸ್ವದೇಶಿ ಚಳುವಳಿಯ ಹೊಸ ರೂಪವಾಗಿತ್ತು. ಚೀನಾದೊಂದಿಗೆ ಗಲ್ವಾನ್ ಸಂಘರ್ಷವಾದಾಗ ಹೇಗೆ ಚೀನಿ ವಸ್ತುಗಳ ಬಹಿಷ್ಕಾರದ ಕೂಗು ಎದ್ದಿತೋ, ಅದೇ ರೀತಿಯ ಒಂದು ರಾಷ್ಟ್ರೀಯ ಭಾವನೆಯನ್ನ ಅಮೆರಿಕದ ಆರ್ಥಿಕ ದಬ್ಬಾಳಿಕೆಯ ವಿರುದ್ಧ ಬಳಸಿಕೊಳ್ಳಲಾಯಿತು. ಇಷ್ಟೆಲ್ಲ ಆದ್ಮೇಲೆ ರಾಜಕೀಯ ಪಕ್ಷಗಳು ಸುಮ್ಮನಿರ್ತಾವ? ಖಂಡಿತಗಿಲ್ಲ. ವಿರೋಧ ಪಕ್ಷಗಳು ಸರ್ಕಾರದ ಈ ನಿರ್ಧಾರವನ್ನ ಟೀಕಿಸಲು ಆರಂಭಿಸಿದ್ವು. ಕಾಂಗ್ರೆಸ್ ನಾಯಕ ಜೈರಾಮ್ ರಮೇಶ್ ಅವರು GST ಎಂಬುದು ಮೂಲತಃ ನಮ್ಮ ಕಾಂಗ್ರೆಸ್ ಸರ್ಕಾರದ ಯೋಜನೆ. ಆಗ ಗುಜರಾತ್ ಮುಖ್ಯಮಂತ್ರಿಯಾಗಿದ್ದ ಇದೇ ನರೇಂದ್ರ ಮೋದಿ ಅವರು GSTಯನ್ನ ತೀವ್ರವಾಗಿ ವಿರೋಧಿಸಿದ್ರು. ಈಗ ತಾವೇ ಅಧಿಕಾರಕ್ಕೆ ಬಂದ ಮೇಲೆ ಅವಸರದಲ್ಲಿ ಜಾರಿಗೆ ತಂದು ಅದನ್ನ ಗಬ್ಬರ್ ಸಿಂಗ್ ಟ್ಯಾಕ್ಸ್ ಆಗಿ ಪರಿವರ್ತಿಸಿದ್ರು. ಈಗ ಟ್ರಂಪ್ ಅವರ ಒತ್ತಡಕ್ಕೆ ಮಣಿದು ತೆರಿಗೆ ಕಡಿತ ಮಾಡಿ ಅದರ ಕ್ರೆಡಿಟ್ ತೆಗೆದುಕೊಳ್ಳಲು ನೋಡ್ತಾ ಇದ್ದಾರೆ ಅಂತ ಆರೋಪವನ್ನ ಮಾಡಿದ್ರು. ಇನ್ನು ಟಿಎಂಸಿ ಸಂಸದೆ ಮಹುವಾ ಮೊಯಿತ್ರಾ ಅವರು 8 ವರ್ಷಗಳಿಂದ ಜನರ ಬಳಿ ಹೆಚ್ಚು ತೆರಿಗೆ ವಸೂಲಿ ಮಾಡಿ ಈಗ ಇದ್ದಕ್ಕಿದ್ದಂತೆ ಬಚತ್ ಉತ್ಸವ ನೆನಪಾಯಿತೆ, ಹಾಗಾದ್ರೆ ಇಷ್ಟು ದಿನ ವಸೂಲಿ ಮಾಡಿದ ಹಣ ಎಲ್ಲಿ ಹೋಯ್ತು ಅಂತ ಪ್ರಶ್ನೆಯನ್ನ ಮಾಡಿದ್ದಾರೆ. ಇನ್ನು ಅರವಿಂದ್ ಕೇಜ್ರಿವಾಲ್ ಅವರು ಸ್ವದೇಶಿ ಬಗ್ಗೆ ಮಾತನಾಡುವ ಪ್ರಧಾನಿ ತಾವೇ ಹೆಚ್ಚು ವಿದೇಶಿ ವಸ್ತುಗಳನ್ನ ಬಳಸ್ತಾರೆ, ವಿದೇಶಿ ವಿಮಾನಗಳಲ್ಲಿ ಓಡಾಡ್ತಾರೆ, ಮೊದಲು ಅವರು ಸ್ವದೇಶಿಯನ್ನ ಅಳವಡಿಸಿಕೊಳ್ಳಲಿ ಅಂತ ವ್ಯಂಗ್ಯವಾಡಿದ್ರು. ಹೀಗೆ ಒಂದು ಕಡೆ ಸರ್ಕಾರದ ಮಾಸ್ಟರ್ ಪ್ಲಾನ್, ಇನ್ನೊಂದು ಕಡೆ ವಿಪಕ್ಷಗಳ ಟೀಕೆಗಳು, ಇದೆಲ್ಲದರ ನಡುವೆ ಜನಸಾಮಾನ್ಯರಿಗೆ ಮಾತ್ರ ಬೆಲೆ ಇಳಿಕೆಯ ಲಾಭ ಸಿಗ್ತಾಗಿತ್ತು. ಹಾಗಾದ್ರೆ ಈ ಇಡೀ ಯೋಜನೆಯ ಅಂತಿಮ ಫಲಿತಾಂಶವೇನು? ಈ ಯೋಜನೆಯಿಂದ ಎರಡು ಪ್ರಮುಖ ಉದ್ದೇಶಗಳು ಈಡೇರಿದ್ದಾವೆ ಸ್ನೇಹಿತರೆ. ಮೊದಲನೇದು, ಟ್ರಂಪಿಗೆ ತಕ್ಕ ಉತ್ತರ ಸಿಕ್ಕಿದೆ. ಅಮೆರಿಕದ ಆರ್ಥಿಕ ಒತ್ತಡಕ್ಕೆ ಮಣಿಯದೆ ನಮ್ಮ ಆಂತರಿಕ ಶಕ್ತಿಯನ್ನ ಹೆಚ್ಚಿಸಿಕೊಳ್ಳುವ ಮೂಲಕ ಭಾರತ ಒಂದು ಪ್ರಬುದ್ಧ ಮತ್ತು ಬಲಿಷ್ಠ ರಾಷ್ಟ್ರ ಎಂಬುದನ್ನು ಜಗತ್ತಿಗೆ ತೋರಿಸ್ತು. ಇನ್ನು ಎರಡನೇದಾಗಿ, ಆರ್ಥಿಕತೆಗೆ ಚೈತನ್ಯ ಸಿಕ್ಕಿದೆ. ತೆರಿಗೆ ಕಡಿತ ಮತ್ತು ಸ್ವದೇಶಿ ಮಂತ್ರದ ಮೂಲಕ ದೇಶದೊಳಗಿನ ಬೇಡಿಕೆ ಹೆಚ್ಚಾಗಿ ನಿಧಾನಗತಿಯಲ್ಲಿದ್ದ ಆರ್ಥಿಕತೆಗೆ ಒಂದು ಹೊಸ ವೇಗ ಸಿಕ್ತು. ಆದ್ರೆ ಇಲ್ಲೊಂದು ಸವಾಲು ಕೂಡ ಇತ್ತು, ಅದೇ ಲಾಭಕೋರತನ. ಅಂದ್ರೆ ಸರ್ಕಾರ ತೆರಿಗೆ ಕಡಿಮೆ ಮಾಡಿದ್ರೂ ಕೂಡ ಕೆಲವು ಅಂಗಡಿಯವರು ಅಥವಾ ಕಂಪನಿಗಳು ಬೆಲೆ ಇಳಿಸದೆ ಆ ಲಾಭವನ್ನ ತಾವೇ ಇಟ್ಟುಕೊಳ್ಳುವ ಸಾಧ್ಯತೆ ಇತ್ತು. ಇದನ್ನ ತಡೆಯಲು ಸರ್ಕಾರ ರಾಷ್ಟ್ರೀಯ ಗ್ರಾಹಕ ಸಹಾಯವಾಣಿ ಸಂಖ್ಯೆಗಳನ್ನ ನೀಡಿ ಅಂತಹವರ ವಿರುದ್ಧ ದೂರು ನೀಡಲು ಜನರಿಗೆ ಅವಕಾಶವನ್ನು ಮಾಡಿಕೊಡ್ತು. ಸ್ನೇಹಿತರೆ, ಹೀಗೆ ಅಮೆರಿಕದ ಒಂದು ಏಟಿಗೆ ಭಾರತ ತೆರಿಗೆ ಕಡಿತ ಮತ್ತು ಸ್ವದೇಶಿ ಮಂತ್ರ ಎಂಬ ಎರಡು ಉತ್ತರಗಳನ್ನ ಒಂದೇ ಏಟಿಗೆ ಕೊಡ್ತು. ಇದು ಕೇವಲ ಟ್ರಂಪ್ ಆಡಳಿತಕ್ಕೆ ಕೊಟ್ಟ ಉತ್ತರ ಮಾತ್ರವಾಗಿರಲಿಲ್ಲ, ಇದು ಭಾರತದ ಆರ್ಥಿಕತೆಯನ್ನ ಮತ್ತೆ ಹಳಿಗೆ ತರಲು ಮಾಡಿದ ಒಂದು ದಿಟ್ಟ ಮತ್ತು ಅದ್ಭುತ ಪ್ರಯತ್ನವಾಗಿತ್ತು. ಈ ಬಚತ್ ಉತ್ಸವದಿಂದ ಜನಸಾಮಾನ್ಯರಿಗೆ ಲಾಭವಾಗುತ್ತಾ?
ಸ್ವದೇಶಿ ವಸ್ತುಗಳನ್ನು ಕೊಳ್ಳುವ ಬಗ್ಗೆ ಮತ್ತು ಭಾರತದ ಈ ಮಾಸ್ಟರ್ ಪ್ಲಾನ್ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ದಯವಿಟ್ಟು ಕಾಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ ನಿಮ್ಮನ್ನ ಭೇಟಿ ಆಗ್ತೀವಿ. ಅಲ್ಲಿಯವರೆಗೂ ಧನ್ಯವಾದಗಳು.